ನವರಾತ್ರಿ ಎನ್ನುವಂತಹ ಹೆಸರಿನ ವಿಶೇಷವಾದ ಹಬ್ಬ ಭಾರತೀಯರಿಂದ ಆಚರಿಸಲ್ಪಡ್ತದೆ. ವಸಂತ ನವರಾತ್ರಿ, ಮಾಘ ನವರಾತ್ರಿ ಮತ್ತು ಶರನ್ನವರಾತ್ರಿ ಅಂತ ಮೂರು ನವರಾತ್ರಿ ಭಾರತದಲ್ಲಿ ಆಚರಿಸಲ್ಪಡುವಂಥದ್ದು. ಅದರಲ್ಲಿ ದುರ್ಗೆಗೆ ಸಂಬಂಧಿಸಿ ಶರನ್ನವರಾತ್ರಿ ಎನ್ನುವುದು ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಆಚರಿಸಲ್ಪಡತಕ್ಕಂತಹ ಒಂದು ನವರಾತ್ರಿಯಾಗಿ ಇರುತ್ತದೆ. ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚವಾರ್ಷಿಕಿ ಅಂತ ದೇವಿಯೇ ಸ್ವತಃ ತನ್ನ ಮಹಾತ್ಮೆಯನ್ನು ಹೇಳತಕ್ಕಂತಹ ಮಾರ್ಕಂಡೇಯ ಪುರಾಣ ಅಂತರ್ಗತವಾದಂತಹ ಸಪ್ತಶತಿಯಲ್ಲಿ ಶರದ್ ಋತುವಿನಲ್ಲಿ ಆಚರಿಸಲ್ಪಡತಕ್ಕಂತಹ ಮಹಾಪೂಜೆಯಲ್ಲಿ ನನ್ನ ಈ ದೇವಿ ಮಹಾತ್ಮೆಯನ್ನೊಳಗೊಂಡಂತಹ ಕಥೆಯ 700 ಮಂತ್ರಗಳನ್ನು ಓದುವುದು, ಕೇಳುವುದು ಮತ್ತು ಅದರಿಂದ ಹೋಮಾದಿಗಳನ್ನು ಮಾಡುವುದು ಇತ್ಯಾದಿಗಳು ತನಗೆ ಬಹಳ ಪ್ರೀತಿದಾಯಕವಾದದ್ದು ಅಂತ ಹೇಳುವಂತಹ ಮಾತಿನಿಂದ ಶರತ್ಕಾಲದ ನವರಾತ್ರಿಗೆ ಅತ್ಯಂತ ಹೆಚ್ಚಿನ ಮಹತ್ವವನ್ನು ದುರ್ಗಾರಾಧಕರು ಕೊಟ್ಟಿದ್ದಾರೆ. ಈ ಶರನ್ನವರಾತ್ರಿ ಎಲ್ಲ ದೇವಸ್ಥಾನಗಳಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಆರಾಧನೆ ಮಾಡತಕ್ಕಂತಹ ಕ್ರಮ ಜಾರಿಯಲ್ಲಿದೆ. ಕೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡಿನಿ, ಅದೇ ರೀತಿಯಾಗಿ ಸ್ಕಂದಮಾತ, ಕಾತ್ಯಾಯನಿ, ಸಪ್ತಮ ಕಾಲರಾತ್ರಿ, ಮಹಾಗೌರಿ, ಅದೇ ರೀತಿಯಾಗಿ ಸಿದ್ಧಿದಾತ್ರಿ ಎನ್ನುವಂತಹ 9 ರೂಪಗಳನ್ನು ವಿಶೇಷವಾಗಿ ಆರಾಧನೆ ಮಾಡತಕ್ಕಂತಹ ಒಂದು ಕ್ರಮ ಆದರೆ, ಇನ್ನೊಂದು ದುರ್ಗಾ, ಆರ್ಯ, ಭಗವತಿ, ಅಂಬಿಕಾ, ಚಂಡಿಕಾ ಅಂತ ಇನ್ನೊಂದು ಕ್ರಮದಲ್ಲಿ 9 ರೂಪವನ್ನು ಆರಾಧನೆ ಮಾಡುವಂತಹ ಕ್ರಮ ಇದೆ. ಅದಲ್ಲದೆ ಮಹಾಕಾಳಿ ಎನ್ನುವಂತಹ ರೂಪದಲ್ಲಿ 3 ದಿನ, ಮಹಾಲಕ್ಷ್ಮಿ ಎನ್ನುವಂತಹ ರೂಪದಲ್ಲಿ 3 ದಿನ, ಮಹಾ ಸರಸ್ವತಿ ಎನ್ನುವಂತಹ 3 ದಿನ, ಹೀಗೆ ಇವು ನವರಾತ್ರಿಯನ್ನು ಆಚರಣೆ ಮಾಡತಕ್ಕಂತಹ ಕ್ರಮ ಬೇರೆ ಬೇರೆ ರೀತಿಯಲ್ಲಿ ಕ್ರಮಗಳು ಲೋಕದಲ್ಲಿ ಆರಾಧನೆಯಲ್ಲಿದೆ. ಈ ದುರ್ಗೆಗೆ ಅತ್ಯಂತ ಪ್ರಸಿದ್ಧವಾದಂತಹ ಕ್ಷೇತ್ರ ನಮ್ಮ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ. ಅರುಣಾಸುರ ಎನ್ನುವಂತಹ ರಾಕ್ಷಸನನ್ನು ದುಂಬಿಯ ರೂಪದಲ್ಲಿ ಕಚ್ಚಿಕೊಂಡಂತಹ ಸ್ಥಳ ಕಟೀಲು. ರಾವಣ ಎನ್ನುವಂತಹ ರಾಕ್ಷಸ ಸಪ್ತಶತಿ ಮಂತ್ರವನ್ನು ವಿಶೇಷವಾಗಿ ಉಪಾಸನೆ ಮಾಡಿದ್ದರಿಂದ ಬಹಳಷ್ಟು ಐಶ್ವರ್ಯಗಳೆಲ್ಲ ಅವನಿಗೆ ಬಂದಿದೆ ಎನ್ನುವಂಥದ್ದು ನಮಗೆ ಕಥೆ ಪುರಾಣಗಳಲ್ಲಿ ಸಿಗುತ್ತದೆ. ಅಂತಹ ಸಪ್ತಶತಿಯನ್ನು ಜಯಪ್ರಾಪ್ತಿಗಾಗಿ ಉಪಾಸನೆ ಮಾಡಬೇಕು ಅಂತ ಎನ್ನುವಂತಹ ದೃಷ್ಟಿಯಿಂದ ಅರುಣಾಸುರ ಎನ್ನುವಂತಹ ರಾಕ್ಷಸನನ್ನು ಕೊಲ್ಲುವ ದೃಷ್ಟಿಯಿಂದಲೂ ಅದೇ ಸಪ್ತಶತಿಯನ್ನು ಉಪಾಸನೆ ಮಾಡಿದರೂ ಸಹ ದೇವರು ಪ್ರತ್ಯಕ್ಷ ಆಗದೇ ಇರತಕ್ಕಂತಹ ಸಂದರ್ಭದಲ್ಲಿ ಮಹಾಶಿವನಿಂದ ಉಪದಿಷ್ಟರಾದಂತಹ ದೇವತೆಗಳು ಕವಚ ಅರ್ಗಲ ಕೀಲಕ ಸಹಿತವಾದಂತಹ ಸಪ್ತಶತಿಯನ್ನು ಪಾರಾಯಣ ಮಾಡುವಂತಹ ಸಂದರ್ಭದಲ್ಲಿ ದೇವಿ ದುಂಬಿಯ ಸ್ವರೂಪದಲ್ಲಿ ಬಂದು ಅರುಣಾಸುರನ್ನು ಕೊಂದಿದ್ದಾಳೆ ಎನ್ನುವಂತಹ ಕಥೆಯೂ ನಮಗೆ ಸಿಗ್ತದೆ. ಅಂತಹ ಅರುಣಾಸುರನ್ನು ಕೊಂದಂತಹ ಸ್ಥಳ ಕಟೀಲಾದದ್ದರಿಂದ ವಿಶೇಷವಾಗಿ ಸಪ್ತಶತಿಯ ಪಾರಾಯಣ ಮತ್ತು ಅದರೊಂದಿಗೆ ಕವಚಾರ್ಗಲ ಕೀಲಕ ಎನ್ನುವಂಥದ್ದು ಆರಂಭವಾದಂತಹ ಕ್ಷೇತ್ರವಾಗಿಯೂ ಪ್ರಸಿದ್ಧವಾದದ್ದು ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಅಂತಹ ಕಟೀಲಿನ ಕ್ಷೇತ್ರದಲ್ಲಿ ನವರಾತ್ರಿಯನ್ನು ಅತ್ಯಂತ ವಿಜೃಂಭಣೆಯಿಂದ 9 ದಿನವೂ ಆಚರಣೆ ಮಾಡ್ತಾರೆ. ಪ್ರತಿನಿತ್ಯವೂ ಭಕ್ತಾದಿಗಳ ಚಂಡಿಕಾ ಹೋಮ ಸೇವೆ, ಅದರೊಂದಿಗೆ ವಿಶೇಷವಾಗಿ ಎಲ್ಲ ಸೇವೆಗಳು, ತುಲಾಭಾರಾದಿಗಳು, ಅದರೊಂದಿಗೆ ಎಳನೀರು ಅಭಿಷೇಕ ಸೇವೆ ಎಲ್ಲ ನಡೆಸಿ 2 ಹೊತ್ತು ದೇವರಿಗೆ ಅಭಿಷೇಕ ಅಲಂಕಾರ ಆಗುವುದು ಅಂತ ಇದ್ದರೆ ಅದು ನವರಾತ್ರಿಯಲ್ಲಿ ಮಾತ್ರ. ಅಂತಹ ನವರಾತ್ರಿಯಲ್ಲಿ ಮಧ್ಯಾಹ್ನವೂ ಸಹ ಅಭಿಷೇಕ ಆಗಿ ಅಲಂಕಾರ ಆಗ್ತದೆ. ಆ ಮೂಲಕವಾಗಿ ದೇವರು ಪುನಃ ನವವಧುವಿನಂತೆ ಪೂಜೆಗೆ ಸಿದ್ಧರಾಗ್ತಾರೆ. ಈ ನವರಾತ್ರಿಯಲ್ಲಿ ಪೂಜೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಎಲ್ಲ ಅರ್ಚಕರು ಮತ್ತು ದೇವರ ನೈವೇದ್ಯ ಮಾಡುವವರೆಲ್ಲ ನವರಾತ್ರಿಯ ಒಂದೊತ್ತು ಊಟದಲ್ಲಿ ಇರಬೇಕೆನ್ನುವಂಥದ್ದು ಇಲ್ಲಿ ಶಿಸ್ತುಬದ್ಧವಾದಂತಹ ನಿಯಮ ಇದೆ. ಆ ಮೂಲಕವಾಗಿ ನಾವು ದೇವರಿಗೆ ಪೂಜೆಯನ್ನು ಮಾಡ್ತೇವೆ. ನವರಾತ್ರಿ ಪೂಜೆ ಎನ್ನುವುದನ್ನು ನಾವು ಆಚರಣೆ ಮಾಡುವುದು ರಾತ್ರಿಯ ಹೊತ್ತು ದೇವರಿಗೆ ನಡೆಯತಕ್ಕಂತಹ ರಂಗಪೂಜೆಯ ಮೂಲಕ. ಇದು ಕಟೀಲಿನ ವೈಶಿಷ್ಟ್ಯ. ರಂಗಪೂಜೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತೇವೆ. ಕಟೀಲಿನ ರಂಗಪೂಜೆ ಹೇಳಿದರೆ ಅತ್ಯಂತ ಸುಂದರವಾದದ್ದು. ದಿವಸಕ್ಕೆ ಗರಿಷ್ಠ 12 ರಂಗಪೂಜೆ ಎನ್ನುವುದು ದೇವರಿಗೆ ಮಾಡಲ್ಪಡ್ತದೆ. ಆದರೂ 2 ವರ್ಷಗಳ ಕಾಲ ಭಕ್ತಾದಿಗಳಿಂದ ಮುಂಗಡವಾಗಿ ಕಾದಿರಿಸಿದಂತಹ ರಂಗಪೂಜೆಯುಳ್ಳಂತಹ ದೇವಸ್ಥಾನ. ಈ ನವರಾತ್ರಿ ಸಂದರ್ಭದಲ್ಲಿ ಒಟ್ಟು 4 ರಂಗಪೂಜೆಗಳು ನಡೆಯುತ್ತದೆ. ಅದರಲ್ಲಿ ಒಂದನೆಯ ರಂಗಪೂಜೆಯನ್ನು ದೇವರ ರಂಗಪೂಜೆ ಅಂತ ಕರೀತೇವೆ. ಮತ್ತು 3 ರಂಗಪೂಜೆಯವರು 3 ಮನೆತನಕ್ಕೆ ಸೇರಿದ ಹಾಗೆ ಪ್ರತಿದಿನವೂ ರಂಗಪೂಜೆ ನಡೀತದೆ. ಈ ಮೊದಲನೆಯ ರಂಗಪೂಜೆಯನ್ನು ನವರಾತ್ರಿ ಪೂಜೆ ಎನ್ನುವಂತಹ ಒಂದು ಸಂಕಲ್ಪದಲ್ಲಿ ಮಾಡಲಾಗ್ತದೆ. ಅತ್ಯಂತ ಸುಂದರವಾಗಿ ಸುಮಾರು ಅರ್ಧ ಗಂಟೆಗಳ ಕಾಲ ನಿರಂತರವಾಗಿ ಆರತಿಯಾಗತಕ್ಕಂತಹ ಪೂಜೆ ಇದು. ಈ ರಂಗಪೂಜೆಯ ಮೊದಲು ಮತ್ತು ಕೊನೆ ಮತ್ತು ಅದರ ಮಧ್ಯಭಾಗದಲ್ಲಿ 4 ರಂಗಪೂಜೆಗಳ ಮಧ್ಯಭಾಗದಲ್ಲಿ ದೇವರ ನಾಮ ಸಂಕೀರ್ತನೆಯ ಒಂದು ಹಾಡುಗಳನ್ನು ಹಾಡಿ ಕುಣಿಯುವಂತಹ ಕ್ರಮ ಇದೆ. ವಾದಿರಾಜರು ಸಿದ್ಧಪಡಿಸಿದಂತಹ ತುಳಸಿ ಸಂಕೀರ್ತನೆಯ ಹಾಡುಗಳನ್ನು ತೆಗೆದುಕೊಂಡು ಕಟೀಲಿನ ಬ್ರಾಹ್ಮಣ ಪ್ರಮುಖರು ಸಮವಸ್ತ್ರದಲ್ಲಿ ಬಂದು ನವರಾತ್ರಿಯ ಆರಂಭದಿಂದ ಕೊನೆಯ ದಿವಸವರೆಗೆ ರಂಗಪೂಜೆಯ ಮೊದಲು ಮತ್ತು ರಂಗಪೂಜೆಯ ಕೊನೆಗೆ ಮತ್ತು 4 ರಂಗಪೂಜೆಗಳ ಮಧ್ಯದಲ್ಲಿ ಬೇರೆ ಬೇರೆ ಕುಣಿತದಲ್ಲಿ ಬೇರೆ ಬೇರೆ ಪದ್ಯಗಳನ್ನು ಹೇಳಿ ಹಾಡತಕ್ಕಂತಹ ಕ್ರಮ ಕಟೀಲಿನ ವೈಶಿಷ್ಟ್ಯ. ಈ ಮೂಲಕವಾಗಿ 8 ದಿನಗಳ ರಂಗಪೂಜೆ ನಡೀತದೆ. 9ನೆಯ ದಿನ ಮಹಾನವಮಿ ದಿವಸ ಮಹಾರಂಗಪೂಜೆ ಅಂತ. ಆ ದಿನದ ರಂಗಪೂಜೆ ಒಂದೇ ಆಗಿರ್ತದೆ. ಆ ಒಂದು ರಂಗಪೂಜೆಗೆ ಕನಿಷ್ಠಾತಿ ಕನಿಷ್ಠ 500ರಿಂದ 600 ಆರತಿಗಳು ಬೆಳಗುತ್ತವೆ. ದೇವಸ್ಥಾನದ ಆರತಿಗಳೆಲ್ಲವೂ ಬತ್ತಿ ಹಾಕಲ್ಪಡ್ತದೆ. ಅಲ್ಲದೆ ಭಕ್ತಾದಿಗಳು ಅವರೂ ಸಹ ಆರತಿಯನ್ನು ತಂದು ಬತ್ತಿ ಹಾಕಿ ಒಪ್ಪಿಸ್ತಾರೆ. ಅದೇ ಆ ಆರತಿಗಳನ್ನು ಆ ದಿವಸ ಮಾಡಲಾಗ್ತದೆ. ಒಟ್ಟು 2 ಗಂಟೆಗಳ ಕಾಲ ನಡೆಯತಕ್ಕಂತಹ ಈ ರಂಗಪೂಜೆ ನೋಡೋದೇ ಚೆಂದ. ಈ ರಂಗಪೂಜೆಯ ಆರಾಧನೆಯೊಂದಿಗೆ ಲಲಿತಾ ಪಂಚಮಿ ದಿನ ದೇವಸ್ಥಾನದ ಭಕ್ತಾದಿಗಳ ಸೇರುವಿಕೆಯಿಂದ ಸಾಮೂಹಿಕವಾಗಿ ಮಧ್ಯಾಹ್ನದ ಹೊತ್ತು ಚಂಡಿಕಾ ಹೋಮ ನಡೀತದೆ. ರಾತ್ರಿಯ ಹೊತ್ತು ದೇವರಿಗೆ ರಂಗಪೂಜೆಯ ನಂತರ ಬಂದ ಎಲ್ಲ ಹೆಣ್ಣು ಮಕ್ಕಳು, ಅದು 1 ತಿಂಗಳ ಮಗು ಇರ್ಬೋದು, 80 ವರ್ಷದ ಮುದುಕಿ ಇರ್ಬೋದು, ಎಲ್ಲರಿಗೂ ಸಹ ದೇವಸ್ಥಾನದ ಊಟದ ಪ್ರಸಾದದ ಸಂದರ್ಭದಲ್ಲಿ ದೇವರ ಪ್ರಸಾದ ರೂಪದಲ್ಲಿ ದೇವರ ಸೀರೆಯನ್ನು ಕೊಡುವುದು ಕಟೀಲಿನ ಒಂದು ಅತ್ಯಂತ ಶ್ರೇಷ್ಠವಾದಂತಹ ಪರಂಪರೆಯಲ್ಲಿ ಸೇರಿದ್ದು. ಸುಮಾರು 20,000 ಹೆಂಗಳೆಯರಿಗೆ ಸೀರೆಯನ್ನು ವಿತರಿಸತಕ್ಕಂತಹ ವಿಶಿಷ್ಟವಾದ ಕಾರ್ಯಕ್ರಮ ನಡೆಯುವುದರಿಂದ ಲಲಿತಾ ಪಂಚಮಿ ಅತ್ಯಂತ ವೈಭವದಿಂದ ಕಟೀಲು ನಡೆಯತಕ್ಕಂತಹ ಒಂದು ಹಬ್ಬ ಆಗಿದೆ. ಅದರೊಂದಿಗೆ ಮೂಲಾ ನಕ್ಷತ್ರ ದಿವಸ ವಿಶೇಷವಾಗಿ ಭಜನಾ ಕಾರ್ಯಕ್ರಮದೊಂದಿಗೆ ದೇವರ ನವರಾತ್ರಿ ನಡೀತದೆ. ದುರ್ಗಾಷ್ಟಮಿಯು ಅತ್ಯಂತ ವೈಶಿಷ್ಟ್ಯವಾಗಿ ನಡೀತದೆ. ಈ ರೀತಿಯಾಗಿ ರಂಗಪೂಜೆಯನ್ನು ದೇವಸ್ಥಾನದ ಒಳಗೆ ಅತ್ಯಂತ ವೈಭವವಾಗಿ ನಡೆಯುವಾಗ ಪ್ರತಿನಿತ್ಯವೂ ಇಲ್ಲಿ 2 ಹೊತ್ತು ಭೋಜನ ಪ್ರಸಾದ ಇದೆ. ಅತ್ಯಂತ ವಿಶಿಷ್ಟವಾಗಿ ಭೋಜನ ಪ್ರಸಾದವನ್ನು ಬೆಳಿಗ್ಗಿನಿಂದ ರಾತ್ರಿವರೆಗೂ ವಿತರಿಸತಕ್ಕಂತಹ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದೇವೆ. ಮಹಾನವಮಿ ದಿವಸ ಆಯುಧ ಪೂಜೆ ಅಂತ ಎಲ್ಲ ಭಕ್ತಾದಿಗಳು ತಮ್ಮಲ್ಲಿರತಕ್ಕಂತಹ ವಾಹನಗಳನ್ನು ದೇವಸ್ಥಾನಕ್ಕೆ ತಂದು ಪೂಜೆ ಮಾಡಿಕೊಂಡು ಹೋಗುವಂತಹ ಕ್ರಮ ಇರುವುದರಿಂದ ಸುಮಾರು 1500ಕ್ಕೂ ಮಿಕ್ಕಿ ವಾಹನಗಳು ಒಂದೇ ದಿವಸ ಪೂಜೆ ಆಗ್ತದೆ. ಪ್ರತಿನಿತ್ಯವೂ ದೇವರ ಎದುರಲ್ಲಿ ಬಂದು ವಾಹನ ಪೂಜೆ ಮಾಡತಕ್ಕಂತಹ ಕ್ರಮ ಇದೆ. ಹೊಸ ವಾಹನ ಇರಲಿ, ತಗೊಂಡಿರಲಿ, ಅಥವಾ ಅದನ್ನು ರಿಪೇರಿ ಮಾಡಿಸಿದಂತಹ ವಾಹನಗಳಿರಲಿ, ಅದಕ್ಕೆ ಪೂಜೆ ಆಗ್ತದೆ. ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ಎಲ್ಲ ಭಕ್ತಾದಿಗಳು ತರತಕ್ಕಂತಹ ಒಂದು ವಿಶಿಷ್ಟವಾದ ಕ್ರಮ ಕಟೀಲಿನಲ್ಲಿ ಇರತಕ್ಕಂಥದ್ದು ವೈಶಿಷ್ಟ್ಯ.
ಕಟೀಲು ದೇವರ ರಂಗಪೂಜೆ ಹೇಳಿದರೆ ಅತ್ಯಂತ ವಿಶಿಷ್ಟವಾದದ್ದು ರಂಗಪೂಜೆಗೆ ಸಮರ್ಪಣೆಗಾಗಿರ್ತಕ್ಕಂತಹ ಕಡುಬು. ಆ ಕಡುಬನ್ನೇ ತಿನ್ನುವ ಪ್ರಸಾದ ರೂಪದಾಗಿ ಭಕ್ತಾದಿಗಳಿಗೆ ನೀಡತಕ್ಕಂತಹ ಕ್ರಮ ಪ್ರತಿನಿತ್ಯವೂ ಇರತಕ್ಕಂಥದ್ದು. ನವರಾತ್ರಿ ಸಂದರ್ಭದಲ್ಲಿ ಅದು ಮುಂದುವರಿತದೆ. ಮಹಾನವಮಿ ದಿವಸ ಮಹಾರಂಗ ಪೂಜೆ ಅಂತ ಏನು ಹೇಳಿದೆ, ಆ ಮಹಾರಂಗ ಪೂಜೆಯಲ್ಲಿ ಬಂದ ಭಕ್ತಾದಿಗಳಿಗೆಲ್ಲರಿಗೂ ಸಹ ಕಡುಬನ್ನು ಕೊಡತಕ್ಕಂತಹ ಒಂದು ಕ್ರಮ ಕಟೀಲಿನಲ್ಲಿ ಇದೆ. ಅದೊಂದು ವೈಶಿಷ್ಟ್ಯ. ಈ ಕಡುಬಿಗೊಂದು ಸಂಪ್ರದಾಯ ಇದೆ. ಕಡುಬಿನ ತಯಾರಿಸಲಿಕ್ಕಾಗಿ ಬೇಕಾದದ್ದು ಪ್ರಧಾನವಾಗಿ ಉದ್ದಿನ ಬೇಳೆ ಮತ್ತು ಅಕ್ಕಿ ರವೆ. ಆ ಉದ್ದಿನ ಬೇಳೆಯನ್ನು ಅರೆದು ಅಕ್ಕಿ ರವೆಯನ್ನು ಸೇರಿಸಿ ಉಪ್ಪನ್ನೆಲ್ಲ ಸೇರಿಸಿ ಸರಿ ಮಾಡುವಂತಹ ಆ ಉದ್ದೇಶಕ್ಕಾಗಿ ಯಾವುದೇ ಪಾತ್ರೆಯನ್ನು ಬಳಸಲಾಗುವುದಿಲ್ಲ. ದೊಡ್ಡ ದೋಣಿಯ ಮೂಲಕವಾಗಿ ಆ ಒಂದು ಪಾತ್ರೆಯಲ್ಲಿ ಅದನ್ನು ಒಟ್ಟು ಸೇರಿಸಿ ಆ ಮೂಲಕವಾಗಿ ಅದರಿಂದ ಕಡುಬು ಸಿದ್ಧಪಡಿಸುವುದು ಕಟೀಲಿನಲ್ಲಿ ಅತ್ಯಂತ ಒಂದು ವೈಶಿಷ್ಟ್ಯಪೂರ್ಣವಾದದ್ದು. ಸುಮಾರು 12,000 ಜನರಿಗೆ ಆ ದಿವಸ ಕಡುಬನ್ನು ಬಳಸತಕ್ಕಂತಹ ವಿಶಿಷ್ಟವಾದ ಕಾರ್ಯಕ್ರಮ ನಡೀತದೆ. ಪ್ರಾಯಶಃ ಇದು ಇಡೀ ಕಟೀಲಿನಲ್ಲಿ ಬಿಟ್ಟರೆ ಬೇರೆ ಎಲ್ಲಿಯೂ ಇಲ್ಲ ಹೇಳುವಂಥದ್ದು ನಮಗೆ ಹೆಮ್ಮೆಯ ವಿಚಾರ. ವಿಜಯದಶಮಿಯ ದಿವಸ ಬೆಳಿಗ್ಗೆ ವಿಸರ್ಜನಾ ಪೂಜೆ ಎನ್ನುವುದು ನಡೀತದೆ. ಅನಂತರ ಭಕ್ತಾದಿಗಳಿಗೆ ನವರಾತ್ರಿಯ ಪ್ರಸಾದ ಅಂತ ವಿಶೇಷವಾಗಿ ದೇವರ ತೀರ್ಥ ಗಂಧ ಪ್ರಸಾದವನ್ನು ವಿತರಿಸಲಾಗ್ತದೆ. ಅದರೊಂದಿಗೆ ಆ ದಿವಸ ವಿದ್ಯಾಭ್ಯಾಸ ಆರಂಭ, ಲಕ್ಷರಾಭ್ಯಾಸ ಅಂತ ಅದನ್ನು ಕರೀತೇವೆ. ಅದು ಅತ್ಯಂತ ವಿಶಿಷ್ಟವಾಗಿ ನಡೆಯುವ ಮೂಲಕವಾಗಿ 10ನೇ ದಿವಸವು ಅತ್ಯಂತ ವೈಭವದಿಂದ ನವರಾತ್ರಿಯ ಉತ್ಸವ ಆಚರಿಸಲ್ಪಡ್ತದೆ. ನವರಾತ್ರಿ ಹೇಳಿದರೆ 9 ದಿನ ಅಂತ ಲೆಕ್ಕ ಅಲ್ಲ, ಅದು 9 ತಿಥಿ ಅಂತ ಲೆಕ್ಕ. ಹೇಳಿದರೆ ಪಾಡ್ಯದಿಂದ ಆರಂಭಿಸಿ ನವಮಿಯವರೆಗೆ. ಕೆಲವು ದೇವಸ್ಥಾನಗಳಲ್ಲಿ ಸಾಯಂಕಾಲದ ಹೊತ್ತಿಗೆ ತಿಥಿ ಇರಬೇಕು ಅಂತ ನಿರ್ಣಯ ಇರ್ತದೆ. ಕೆಲವು ದೇವಸ್ಥಾನದಲ್ಲಿ ಸೌರಮಾನದ ಆಚರಣೆಯ ದೇವಸ್ಥಾನಗಳಲ್ಲಿ ಸೂರ್ಯೋದಯಕ್ಕೆ ತಿಥಿ ಇರಬೇಕು ಅಂತ. ಈ ವರ್ಷ ಅಂದರೆ 2024ನೇ ಇಸ್ವಿಯಂದು ಸೂರ್ಯೋದಯಕ್ಕೆ ಒಟ್ಟು 10 ದಿನ ಆ ತಿಥಿಗಳು ಹಂಚಲ್ಪಟ್ಟ ಕಾರಣ ಒಟ್ಟು 10 ದಿನದ ನವರಾತ್ರಿ ಕಟೀಲಿನಲ್ಲಿ ಆಚರಿಸಲ್ಪಡ್ತದೆ. 11ನೇ ದಿವಸ ವಿಜಯದಶಮಿ ಅಂತ ಆಚರಿಸಲ್ಪಡ್ತದೆ. ಕಟೀಲು ದೇವಸ್ಥಾನದಲ್ಲಿ ಮಧ್ವಾಚಾರ್ಯ ಪರಂಪರೆಯಲ್ಲಿ ಪೂಜಾ ವಿನಿಯೋಗಾದಿಗಳು ನಡೆಯುವುದರಿಂದ ವಿಜಯದಶಮಿ ದಿವಸ ಮಧ್ವ ಜಯಂತಿಯನ್ನು ಸಹ ಒಂದು ಸಂಪ್ರದಾಯಬದ್ಧವಾಗಿ ಆಚರಿಸುವಂತಹ ಕ್ರಮ ಬಹಳ ಹಿಂದಿನಿಂದಲೂ ಜಾರಿಯಲ್ಲಿದೆ. ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ತಿಳಿಸಬೇಕಾದಂತಹ ಪ್ರಧಾನವಾದಂತಹ ವಿಷಯ ಹೇಳಿದರೆ, ಕಟೀಲು ದೇವರಿಗೆ ಸೀರೆ ಎನ್ನುವಂಥದ್ದು ಅತ್ಯಂತ ವಿಶಿಷ್ಟವಾದದ್ದು. ಹಾಗಾಗಿ ಭಕ್ತಾದಿಗಳು ತಮ್ಮ ಮನೆಯ ಮದುವೆಗಿರಲಿ ಅಥವಾ ತಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿರಲಿ, ಆ ಸಂದರ್ಭದಲ್ಲಿ ದೇವರಿಗೆ ಸೀರೆಯನ್ನು ಒಪ್ಪಿಸುವಂತಹ ಕ್ರಮ ಇರುವುದರಿಂದ ವಾರ್ಷಿಕವಾಗಿ ಸುಮಾರು 45,000 ಸೀರೆಗಳು ದೇವರಿಗೆ ಹರಕೆ ರೂಪದಲ್ಲಿ ಬರುವಂಥದ್ದು ಕಟೀಲಿನ ವೈಶಿಷ್ಟ್ಯ.
ಅದರೊಂದಿಗೆ ಎಳನೀರು ಅಭಿಷೇಕ. ನಂದಿನಿಯ ಅನುಗ್ರಹಕ್ಕಾಗಿ ಶಾಂತರೂಪಕ್ಕೆ ಬರತಕ್ಕಂತಹ ದೇವಿ ಯಾರಿದ್ದಾಳೋ ಅವಳು ಮೊದಲು ಕುರ ರೂಪವನ್ನು ತೆಗೆದುಕೊಂಡಂತಹ ಅರುಣಾಸುರ ಮರ್ದಿನಿಯಾದಂತಹ ದುಂಬಿಯ ರೂಪದಲ್ಲಿರ್ತಾಳೆ. ಆ ಸ್ವರೂಪ ಶಾಂತಕ್ಕೆ ಬರಬೇಕು ಅಂತ ಋಷಿಗಳೆಲ್ಲ ಅಭಿಷೇಕ ಮಾಡಿದ್ದು ಎಳನೀರು ಆದದ್ದರಿಂದ ದೇವರ ತೃಪ್ತಿಗಾಗಿ ಯಾವುದೇ ಕೋಪ ಇಲ್ಲದ ಇರತಕ್ಕಂತಹ ಆ ಒಂದು ಶಾಂತ ಸ್ವರೂಪಕ್ಕಾಗಿ ಎಳನೀರು ಅಭಿಷೇಕ ಮಾಡತಕ್ಕದ್ದು ಕಟೀಲಿನ ವೈಶಿಷ್ಟ್ಯ. ಮಳೆ ಹೆಚ್ಚಾಗಿ ಬರುವುದಿದ್ದರೂ ನಿಲ್ಲಿಸಲಿಕ್ಕಾಗಿ ದೇವರಿಗೆ ಎಳನೀರು ಅಭಿಷೇಕ ಮಾಡ್ತಾರೆ. ಮಳೆ ಬರದೇ ಇದ್ದರೆ ಬರಗಾಲ ಇರುವಾಗಲೂ ದೇವರಿಗೆ ಎಳನೀರು ಅಭಿಷೇಕ ಮಾಡ್ತಾರೆ. ಮನೆಯಲ್ಲಿ ನೀರು ಸಿಗಬೇಕು ಅಂತ ಹೇಳಿ ಬಾವಿಯನ್ನು ತೋಡುವವರು ಅಥವಾ ಬೋರ್ವೆಲ್ ಹಾಕುವವನು ಅವನು ಅಭಿಷೇಕ ಮಾಡಿಸ್ತಾನೆ. ಹೀಗೆ ಎಳನೀರು ನಿರಂತರವಾಗಿ ಅಭಿಷೇಕಕ್ಕೆ ಬರುವುದರಿಂದಾಗಿ ಪ್ರತಿ ವಾರ ಕನಿಷ್ಠಾತಿ ಕನಿಷ್ಠ 6,000 ರಿಂದ 7,000 ಎಳನೀರು ದೇವರಿಗೆ ಅಭಿಷೇಕಕ್ಕೆ ಬರ್ತದೆ. ನವರಾತ್ರಿಗೆ ಪ್ರತಿದಿನ ಒಂದು ಸುಮಾರು 3,000 ಎಳನೀರು ಅಭಿಷೇಕಕ್ಕೆ ಬರುವಂಥದ್ದು. ಮತ್ತೊಂದು ಹೂವಿನ ಪೂಜೆ, ಎಷ್ಟು ಬೇಕಾದರೂ ಹೂವಿನ ಪೂಜೆ ಆಗ್ತದೆ. ಒಂದು ದಿನಕ್ಕೆ 9,000ದಷ್ಟು ಗರಿಷ್ಠ ಹೂವಿನ ಪೂಜೆ ಆದಂತಹ ದಿನಗಳು ಕಟೀಲಿನಲ್ಲಿ ಲಭ್ಯ ಇದೆ. ಈ ಮೂಲಕವಾಗಿ ದೇವರು ಕಟೀಲಿನಲ್ಲಿ ಎಲ್ಲ ಭಕ್ತಾದಿಗಳಿಗೆ ಒಲಿತಾರೆ. ಮಗು ಆಗಬೇಕು ಅಂತಾದರೆ, ಆರೋಗ್ಯ ಪ್ರಾಪ್ತಿಗಾದರೆ, ತುಲಾಭಾರ, ಹೀಗೆ ಒಂದೊಂದು ಉದ್ದೇಶಕ್ಕಾಗಿ ಒಂದೊಂದು ಸೇವೆಗಳು ಹೇಳಲ್ಪಟ್ಟಿದೆ. ದೇವರ ಸಂಪೂರ್ಣ ತೃಪ್ತಿಗಾಗಿ ಚಂಡಿಕಾ ಹೋಮ, ಅದೇ ರೀತಿಯಾಗಿ ಯಕ್ಷಗಾನ ಸೇವೆಗಳು ಕಟೀಲು ನಡೆಯುತ್ತದೆ. ಚಂಡಿಕಾ ಹೋಮ ಸೇವೆಗಳು ಪ್ರತಿನಿತ್ಯವೂ ನಡೆಯುತ್ತದೆ. ಸುಮಾರು 1-2 ತಿಂಗಳ ಕಾಲ ಮುಂಗಡ ಕಾದಿರಿಸಿದರೆ ಯಕ್ಷಗಾನ ಸೇವೆಗಾಗಿ 6 ಮೇಳಗಳಿದ್ದರೂ 6 ತಿಂಗಳುಗಳ ಕಾಲ ತಿರುಗಾಟ ನಡೀತಾ ಇದ್ದರು 20 ವರ್ಷ ಕಾಯುವಂತಹ ಒಂದು ಸಂದರ್ಭ ಕಟೀಲು ದೇವಸ್ಥಾನದ ಅಲ್ಲಿ ಲಭ್ಯ ಇದೆ. ಯಾಕೆ ಅಂತ ಹೇಳಿದರೆ ದೇವರಿಗೆ ಯಕ್ಷಗಾನ ನೋಡೋದು ಅತ್ಯಂತ ಇಷ್ಟ ಅಂತ. ಯಾಕೆ ಅಂತ ಅದು ಬಂತು ಹೇಳಿದರೆ ಇದೇ ಸಪ್ತಶತಿಯಲ್ಲಿ ಅದರಲ್ಲಿ ನಮಗೆ ಉಲ್ಲೇಖ ಸಿಗ್ತದೆ. ವಿಪ್ರಾಣಾಂ ಭೋಜನೈಹಿ ಹೋಮೈಹಿ ಪ್ರೇಕ್ಷಣೀಯೈರಹರ್ನಿಶಂ ಪ್ರೋಕ್ಷಣೀಯೈಹಿ ಅಂತಲೂ ಒಂದು ಪಾಠ ಇದೆ. ಬ್ರಾಹ್ಮಣರ ಭೋಜನದ ಮೂಲಕವಾಗಿ ಅವರಲ್ಲಿ ದೇವರನ್ನು ಕಾಣುವ ಮೂಲಕವಾಗಿ ವೈದಿಕ ಬ್ರಾಹ್ಮಣರನ್ನು ಆರಾಧನೆ ಮಾಡಬೇಕು. ಅದೇ ರೀತಿಯಾಗಿ ಚಂಡಿಕಾ ಹೋಮವನ್ನು ಮಾಡಬೇಕು ಮತ್ತು ರಾತ್ರಿ ನೋಡತಕ್ಕಂತಹ ದೃಶ್ಯ ಮಾಧ್ಯಮದಿಂದ ಸಂತೋಷಗೊಳಿಸಬೇಕು. ಇದು ದೇವಿಗೆ ಅತ್ಯಂತ ಪ್ರೀತಿಯಾದ ಒಂದು ದೇವಿ ವಾಕ್ಯ. ಇಡೀ ರಾತ್ರಿ ಕಾಣತಕ್ಕಂತಹ ಕಲಾ ಮಾಧ್ಯಮ ಅಂತ ಜಗತ್ತಲ್ಲಿದೆ ಅದು ಯಕ್ಷಗಾನ ಮಾತ್ರ. ಮೊದಲು ಯಕ್ಷಗಾನ ಇಡೀ ರಾತ್ರಿ ಆಗ್ತಾಯಿತ್ತು, ಈಗ ಕಾಲಧರ್ಮಕ್ಕನುಸಾರವಾಗಿ ಕಾಲಮಿತಿ ಆಗಿದೆ ಅಷ್ಟೇ. ಅಂತಹ ಯಕ್ಷಗಾನಕ್ಕೆ ಕಟೀಲು ಕೇಂದ್ರ, ಕಟೀಲು ದೇವಿಗೆ ಅತ್ಯಂತ ಪ್ರೀತಿಯಾದದ್ರಿಂದ ಯಕ್ಷಗಾನ ನಡೆಯುವಂತಹ ಜಾಗಕ್ಕೆ ಸ್ವತಃ ದೇವಿಯೇ ನೋಡಲಿಕ್ಕೆ ಹೋಗ್ತಾಳೆ ಅನ್ನುವಂಥ ಐತಿಹ್ಯ ಇರುವುದರಿಂದಾಗಿ 6 ತಿಂಗಳುಗಳ ಕಾಲ ಬೇರೆ ಬೇರೆ ಊರುಗಳಲ್ಲಿ ಅವರವರ ಮನೆಯ ಮುಂದೆ ಕಟೀಲು ದೇವರ ಯಕ್ಷಗಾನದ ಸೇವೆಯನ್ನು ಹಬ್ಬದ ರೀತಿಯಲ್ಲಿ ಆಚರಿಸ್ತಾರೆ.
ಇದು ಕಟೀಲಿನ ವೈಶಿಷ್ಟ್ಯ. ಭಕ್ತಾದಿಗಳಲ್ಲೆಲ್ಲ ನಾನು ಕೇಳಿಕೊಳ್ಳುವುದು ಹೇಳಿದರೆ, ಕಟೀಲು ದೇವಸ್ಥಾನಕ್ಕೆ ನವರಾತ್ರಿ ಮತ್ತು ಇತರ ಸಂದರ್ಭಗಳಲ್ಲಿ ಭಕ್ತಾದಿಗಳು ಬಂದು ದೇವರ ಪ್ರಸನ್ನ ರೂಪವನ್ನು ವೀಕ್ಷಿಸಿ ಆನಂದಿಸಿಕೊಳ್ಳಬೇಕು. ಇದರೊಂದಿಗೆ ಕಟೀಲು ಕ್ಷೇತ್ರ ಅಂತ ಏನಿದೆ ಅದು ನಂದಿನಿಯ ಅನುಗ್ರಹಕ್ಕಾಗಿ ಉದ್ಭವವಾದಂತಹ ಲಿಂಗರೂಪದಲ್ಲಿರತಕ್ಕಂತಹ ದೇವಿ. ಅದರ ಸರಿ ಪೂರ್ವ ಭಾಗದಲ್ಲಿ ಇನ್ನೊಂದು ಭ್ರಾಮರಿವನ ಅಂತ ಇದೆ. ಅಲ್ಲಿ ಅರುಣಾಸುರನ್ನು ಸಂಹರಿಸಿದ ಜಾಗ, ಅಲ್ಲಿ ಒಂದು ಲಿಂಗರೂಪದಲ್ಲಿ ದೇವಿಯ ಕಲ್ಪನೆ ಇದೆ. ಅದು ಸಂಪೂರ್ಣವಾಗಿ ಉದ್ಯಾನವನದ ರೂಪದಲ್ಲಿ ಇದೆ. ಈ ಎರಡೂ ಕ್ಷೇತ್ರಗಳನ್ನು ದರ್ಶಿಸಬೇಕು. ಅದರೊಂದಿಗೆ ಪರಿವಾರ ದೇವಗಳಾದಂತಹ ಶತ್ರು ನಾಶಕ್ಕಾಗಿರತಕ್ಕಂತಹ ರಕ್ತೇಶ್ವರಿ ಇರ್ಬೋದು, ಕಳೆದು ಹೋದದ್ದನ್ನು ಹುಡುಕಿ ಕೊಡತಕ್ಕಂತಹ ಬ್ರಹ್ಮರಿರ್ಬೋದು, ಅದರೊಂದಿಗೆ ಚಾಮುಂಡಿ ಧೂಮಾವತಿ ಕ್ಷೇತ್ರಗಳಿರ್ಬೋದು. ಇದನ್ನೆಲ್ಲವನ್ನು ಭಕ್ತಾದಿಗಳು ನೋಡಿ ಆನಂದಿಸಬೇಕು ಅಂತ ಈ ಮೂಲಕ ಕೇಳಿಕೊಳ್ತೇನೆ. ಕಟೀಲು ಕ್ಷೇತ್ರ ಇದಲ್ಲದೆ ಮತ್ತೊಂದು ವೈಶಿಷ್ಟ್ಯ ಏನು ಹೇಳಿದರೆ, ಕಟೀಲಿನಲ್ಲಿ 1ನೇ ತರಗತಿಯಿಂದ MA ವರೆಗೆ ಉಚಿತವಾದಂತಹ ವಿದ್ಯಾಭ್ಯಾಸವನ್ನು ಕೊಡತಕ್ಕಂತಹ ವಿದ್ಯಾ ಕೇಂದ್ರಗಳನ್ನು ನಡೆಯಲ್ಪಡ್ತದೆ. ಸುಮಾರು 2300 ವಿದ್ಯಾರ್ಥಿಗಳು ಕಟೀಲಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದು, ಉತ್ತಮ ದರ್ಜೆಯ ವಿದ್ಯಾಭ್ಯಾಸವನ್ನು ಕೊಡೋದರಿಂದ ಹೆಚ್ಚಿನ ವಿದ್ಯಾರ್ಥಿಗಳು ರ್ಯಾಂಕ್ ಗಳಿಸಿ ಆ ಮೂಲಕವಾಗಿ ಪ್ರಸಿದ್ಧರಾಗಿದ್ದಾರೆ. ಅದರೊಂದಿಗೆ ಎಲ್ಲ ಮಕ್ಕಳಿಗೆ ಸೈನ್ಸ್ ಪಾರ್ಕ್ ಇದೆ, ಸೈನ್ಸ್ ಲ್ಯಾಬ್ ಇದೆ, ಅದರೊಂದಿಗೆ ಅಟಲ್ ಟಿಂಕರಿಂಗ್ ಲ್ಯಾಬ್, ಹೀಗೆ ಹಲವಾರು ಫೆಸಿಲಿಟಿಗಳನ್ನು ನಾವು ಕೊಟ್ಟಿದ್ದೇವೆ. ಆ ಸ್ಥಳೀಯವಾದಂತಹ ಮಕ್ಕಳಿಗೆ ಮಧ್ಯಾಹ್ನದ ಊಟವನ್ನು ಉಚಿತವಾಗಿ ಕೊಡ್ತೇವೆ. ಹಾಗಾಗಿ ಒಂದು ಅರ್ಥದಲ್ಲಿ ಹೇಳಬೇಕಾದ್ರೆ ಆಟ ಹೇಳಿದರೆ ಯಕ್ಷಗಾನ ಇತ್ಯಾದಿಗಳು, ಊಟ ಹೇಳಿದರೆ ದೇವರ ಭೋಜನ ಪ್ರಸಾದ ಮತ್ತು ಪಾಠ ಹೇಳಿದರೆ ವಿದ್ಯಾಸಂಸ್ಥೆ. ಈ ಮೂರು ರೀತಿಯಲ್ಲೂ ಕಟೀಲು ಅತ್ಯಂತ ಪ್ರಸಿದ್ಧವಾದದ್ದು. ಭಕ್ತಾದಿಗಳು ಅವಳ ಅನುಗ್ರಹವನ್ನು ಪಡೆಯಬೇಕು ಅಂತ ಈ ಮೂಲಕ ಕೇಳಿಕೊಳ್ತೇನೆ.